ವರ್ತೂರರ ತಾಯಿ ಈಗ ಶಾಕಿಂಗ್ ಒಂದು ಸುದ್ದಿಯನ್ನು ಕೂಡ ಹೇಳಿದ್ದಾರೆ. ಆದರೆ ವರ್ತೂರರ ತಾಯಿ ಹೇಳಿದಂಥ ಶಾಕಿಂಗ್ ಸುದ್ದಿ ಏನಪ್ಪ ಅಂತಂದರೆ, ತನೀಶ್ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋ ಸಾಧ್ಯವಿಲ್ಲ ಅಂತ ಸಹ ಹೇಳಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಡಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಸಿದ್ರೆ. ನಿರಂಜನ್ ದೇಶಪಾಂಡೆ ಅವರು ಈ ಮಾತನ್ನು ಕೂಡ ಕೇಳ್ತಾರೆ ಸ್ಟೇಜಲ್ಲಿ. ಹೌದು, ನಿರಂಜನ್ ದೇಶಪಾಂಡೆ ಅವರು ಸ್ಟೇಜಲ್ಲಿ ಈ ಮಾತನ್ನು ಕೇಳಿದ್ದಾರೆ. ವೇದಿಕೆಯಲ್ಲಿ ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಗೆ ಇವರಿಬ್ಬರು ಕೂಡ ಬಂದಿರ್ತಾರೆ. ಆ ಸಮಯದಲ್ಲಿ ತನೀಶ್ ಅವ್ರನ್ನ ನೀವು ಮನೆಗೆ ಸೊಸೆ ಮಾಡ್ಕೊಳ್ತೀರಾ ಅಂತ ಹೇಳ್ತಿದ್ದಾರೆ. ಹಾಗೆ ವರ್ತೂರ ಮದುವೆ ಆಗ್ತಾರೆ ಅಂತ ಸಹ ಹೇಳ್ತಾರೆ. ನಿಜಾನ ಇದು ಅಂತ ಕೇಳಿದಕ್ಕೆ ಖಂಡಿತ ಅದು ಇಲ್ಲ, ಅವರಿಬ್ಬರ ಮಧ್ಯೆ ಒಳ್ಳೆ ಸ್ನೇಹ ಇದೆ, ಖಂಡಿತ ನಂಗೆ ಅದು ಗೊತ್ತಿದೆ ಕೂಡ, ನನ್ನ ಮಗನೂ ಸಹ ಅದನ್ನು ಹೇಳ್ಕೊಂಡಿದ್ದಾನೆ. ಅಂಥದ್ರಲ್ಲಿ ಅದೇಗೆಲ್ಲ ಸಾಧ್ಯ, ಇನ್ನೂ ಒಂದು ಮೊದಲೇ ಮದುವೆನೂ ಸಹ ಆಗಿದೆ, ಅದರದ್ದು ಏನು ತೀರ್ಮಾನನೂ ಕೂಡ ಮಾಡ್ಕೊಳ್ದರೆ ಹಾಗೆಲ್ಲ ಮಾಡೋಕ್ಕೆ ಆಗಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಏನೇ ನನ್ನ ಮಗ ಏನಾದ್ರು ಇಷ್ಟಪಟ್ಟಿದ್ರೆ ಖಂಡಿತ ನಾನು ಮದುವೆ ಮಾಡ್ತೀನಿ, ಆದರೆ ನನ್ನ ಮಗ ಆ ಥರ ಏನು ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ನಿರಂಜನ್ ದೇಶಪಾಂಡೆ ಅವರು ನೇರವಾಗಿ ಕೇಳ್ತಾರೆ ವರ್ತೂರಿಗೆ, ನಿಜ ಹೇಳಿ ನೀವು ತನಿಷ್ ಅವ್ರನ್ನ ಇಷ್ಟಪಟ್ಟಿಲ್ವ ಅಂದಕ್ಕೆ ಖಂಡಿತ ಇಲ್ಲ, ನಾ ಇಬ್ಬರು ಒಳ್ಳೆ ಸ್ನೇಹಿತರು, ಸ್ನೇಹನೇ ಇದು ಆ ಥರ ಅಂದ್ಕೊಂಡಿದ್ದಾರೆ ಜನ. ಬಿಗ್ ಬಾಸ್ನಲ್ಲಿ ನಾನು ತುಂಬಾ ಕ್ಲೋಸ್ ಆಗಿದ್ದಿದ್ದು ಹುಡುಗಿ ಅಂದರೆ ಅದು ತನಿಷಾನೇ, ಆ ಕಾರಣಕ್ಕಾಗಿ ಹಂಗೆ ಅಂದ್ಕೊಂಡಿದ್ದಾರೆ. ಆದರೆ ಅನ್ಕೊಂಡು ನಾನೇನು ಮಾಡೋಕ್ಕಾಗಲ್ಲ, ಆದರೆ ನಮ್ಮಿಬ್ಬರ ಮಧ್ಯೆ ಸ್ನೇಹ ಬಿಟ್ಟು ಬೇರೆ ಏನೂ ಇಲ್ಲ ಅಂತ.